ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮೈಸೂರು ಬಳಿಕ ಬಿಜೆಪಿಯ ಭದ್ರಕೋಟೆ ಮಂಗಳೂರಿಗೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿ ಎರಡು ಕಿಲೋಮೀಟರ್ ರೋಡ್ ಶೋನಲ್ಲಿ ಭಾಗಿಯಾಗಿದ್ರು. ಪ್ರಧಾನಿಗಳನ್ನ ಕಣ್ತುಂಬಿಕೊಳ್ಳಲು ರಸ್ತೆಯ ಇಕ್ಕೆಲಗಳಲ್ಲಿ ಅಪಾರ ಸಂಖ್ಯೆಯ ಜನರು ಸೇರಿದ್ರು. ಮಂಗಳೂರು ನಗರ ಮೋದಿ ಮಾಯವಾಗಿದ್ದು, ಎಲ್ಲೆಲ್ಲೂ ನಮೋ ಮತ್ತು ಬಿಜೆಪಿ ಪರ ಘೋಷಣೆಗಳು ಕೇಳಿಬಂದವು. ಕೊರಳಲ್ಲಿ ಕೇಸರಿ ಶಲ್ಯ, ತಲೆಗೆ ಕೇಸರಿ ಟೋಪಿ, ಕೈಯಲ್ಲಿ ಕಮಲದ ಚಿಹ್ನೆ ಹಿಡಿದು ಪ್ರಧಾನಿ ಮೋದಿ ರೋಡ್ ಶೋ ಅನ್ನ ನಡೆಸಿದ್ರು. ರೋಡ್ ಶೋ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಚಿಕ್ಕಮಗಳೂರು ಬಿಜೆಪಿ ಅಭ್ಯರ್ಥಿ ಪರ ಮತಯಾಚನೆಯನ್ನ ಮಾಡಿದ್ರು. ದಕ್ಷಿಣ ಕನ್ನಡದಿಂದ ಬ್ರಿಜೇಶ್ ಔಟ್ ಮತ್ತು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ ಸ್ಪರ್ಧೆಯನ್ನ ನಡೆಸಲಿದ್ದಾರೆ.
बैटरी बैटरी वाला लगा दीजिए, बैटरी वाला लगा दीजिए, मैं मशीन को ऑन कर दीजिए। बैटरी लगा दीजिए उसमें, लाइव में संदीप बोल रहा हूँ, एन आई से, एन आई से। हाँ, और टीवी ऑन कर दीजिए और बैटरी वो लगा दीजिए, बैटरी वाला प्लग उसमें। हाँ।
ಮಂತ್ರಿಗಳಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರೇ, ನಮ್ಮ ಬಿಜೆಪಿ ಪಕ್ಷದ ಎಲ್ಲ ಹಿರಿಯ ನಾಯಕರೇ, ಮುಖಂಡರೇ, ನಮ್ಮ ಜನತಾದಳದ ಎಲ್ಲ ಹಿರಿಯ ನಾಯಕರೇ, ಮುಖಂಡರೇ, ನಮ್ಮ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಎರಡು ಪಕ್ಷದ ಕಾರ್ಯಕರ್ತರು ಕೂಡ ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.